ಈ ರೆಮಿಡಿಯಿಂದ 3 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರು. ಇವತ್ತು ನಾನು ಬಳಸಿರೋ ಈ ಪ್ಯಾಕ್ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಪರಿಚಯ ಇರೋದು, ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಒಂದು ಪ್ಯಾಕು. ಅದ್ರ ಜೊತೆಗೆ ನಾನು ಯೂಸ್ ಮಾಡಿರೋದು ಇನ್ನೊಂದು ಪಿಗ್ಮೆಂಟೇಷನ್ಗೆ ರಾಮಬಾಣ ಯೆಟ್ ಅಗೇನ್. ಇದರಲ್ಲಿ ಮತ್ತೊಂದಿದೆ, ಅದು ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕ್ತಿದೆ ಆ ಪ್ರಾಡಕ್ಟಲ್ಲಿ. So welcome to Hema Nagaraj Vlogs. ನಾನು ಹೇಮಾ. 3 ದಿನದಲ್ಲೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತಾ ಅಂತ ಕೇಳೋರಿಗೆ ಇವತ್ತಿನ ವೀಡಿಯೋ ಉತ್ತರ ಕೊಡುತ್ತೆ, ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ನೋಟು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪಿಗ್ಮೆಂಟೇಷನ್ ಅದು ಎರಡು ರೀತಿ ಅಂತ ಹೇಳ್ತೀನಿ. ಅಂದರೆ ಕೆಲವ್ರಿಗೆ ಬೇಗ ವಾಸಿ ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಸ್ಲೋ ಆಗುತ್ತೆ, ಕೆಲವ್ರಿಗೆ ರೆಮಿಡಿ ಆಗುತ್ತೆ, ಕೆಲವ್ರಿಗೆ ರೆಮಿಡಿ ಆಗಲ್ಲ. ಆ ನಿಟ್ಟಿನಲ್ಲಿ 3 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ನಮ್ಮ ಸಬ್ಸ್ಕ್ರೈಬರ್ ಒಬ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಅವ್ರಿಗೆ 3 ದಿನದಲ್ಲಿ ಆಯಿತು ಅಂದರೆ ನಮಗೂ ಆಗ್ಬೋದು ಅಲ್ವಾ? ಬಟ್ ಸ್ವಲ್ಪ ಇನ್ನು ಕೆಲವ್ರಿಗೆ ಸ್ವಲ್ಪ ಲೇಟ್ ಆಗ್ಬೋದು, depending upon the skin type, ಓಕೆನಾ? ಸೊ ಅವ್ರು ಯಾವ ರೀತಿ ರೆಮಿಡಿ ಮಾಡಿದ್ರು, ಎಷ್ಟೋ ಜನಕ್ಕೆ ನಲಪಮ್ಮ ರೆಡಿ ಆಗದಿರೋರು ಜಾಕಾಯಿ ರೆಮಿಡಿಗೆ ಹೋದರು. ಈಗ ಜಾಕಾಯ್ದು ನಾನು ಪೌಡ್ರು ತಂದಿದ್ದೀನಿ, ಓಕೆನಾ? ತೇಯ ಕೆಲಸನೂ ಇಲ್ಲ, ಬಟ್ ಇವತ್ತಿನ ರೆಮಿಡಿ ಅಂತೂ ತುಂಬ ಎಫೆಕ್ಟಿವ್. ಇವತ್ತು ಜಾಕಾಯಿ ಇದೆ, ಆಲಮ್ ಇದೆ, ಮತ್ತು ಬಿಳಿ ಅರಿಶಿನ ಇದೆ. ಬಿಳಿ ಅರಿಶಿನ ಆ್ಯಂಟಿ ಆಕ್ಸಿಡೆಂಟು ಮತ್ತು ನಟ್ಮೆಗ್ ಅಂದರೆ ಜಾಕಾಯಿ ಪುಡಿ ಮತ್ತು ಆಲಮು ಪಿಗ್ಮೆಂಟೇಷನ್ ರಾಮಬಾಣ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಅದು ಯಾವುದು ರೀತಿ ನಾನು ಪ್ಯಾಕ್ ಮಾಡಿದೆ ಅಂತ ನೋಡೋರು. ಫ್ರೆಂಡ್ಸ್ ನೋಡಿ, ಈ ಥರ ಒಂದು ಕಲ್ಲು ತಗೊಳ್ಳಿ. ಇದಕ್ಕೆ ನಾನು ವೈಟ್ ಟರ್ಮರಿಕ್ ಹಾಕಿದ್ದೀನಿ, ಬಿಳಿ ಅರಿಶಿನ, ಓಕೆ. ಅದಕ್ಕೆ ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತೀನಿ. ಸೊ ಇದು ಪಿಗ್ಮೆಂಟೇಷನ್ನು 3 ದಿನದಲ್ಲಿ ಹೋಗೋದಕ್ಕೆ ರಾಮಬಾಣ ಇದು. ಗ್ಲಿಸರಿನ್ ಹಾಕ್ಕೊಂಡು ಓಕೆ, ಜಾಕಾಯಿ ಪುಡಿ ಹಾಕ್ತಾಯಿದ್ದೀನಿ, ಓಕೆನಾ? ಇಷ್ಟನ್ನು ಇದಿಷ್ಟಕ್ಕೆ ನಾನು ರೋಸ್ ವಾಟ್ರ್ ಹಾಕ್ಕೊಂಡು ನೆನ್ನೆ ನಿಮ್ಮ ಜೊತೆ ಆಲಮ್ ಕಲ್ಲು ನೋಡಿ, ಇದು ಲೈಟಾಗಿ ಬಿದ್ದು ಸ್ಕ್ರ್ಯಾಚ್ ಬಿದ್ದುಬಿಡ್ತು ನಂದು ಆಲಮ್ ಕಲ್ಲು. ಸೊ ಹುಷಾರಾಗಿರಬೇಕು. ಈಗ ಇದರಲ್ಲಿ ತೇಯ್ಕೊಳ್ತಾ ಇದ್ದೀನಿ, ಆಲಮ್ ಕಲ್ಲಲ್ಲಿ ತೇಯಬೇಕು, ಓಕೆನಾ ಫ್ರೆಂಡ್ಸ್? ಯಾವುದೂ ಆಗಲ್ಲ. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. ನೋಡಿ, ನಾನು ಈ ಕೈನ ಮಾಡ್ತೀನಿ ಸೊ that ನಿಮ್ಗೆ ಕಾಣಿಸುತ್ತೆ. ಇದು ಆಲಮ್ ಕಲ್ಲು ಬಂದ್ಬಿಟ್ಟು ತುಂಬ ಹಳೆಯ ಕಾಲದ ಕಲ್ಲು. ಈಗ ಹೊಸ್ದಾಗಿ ಇನ್ವೆಂಟ್ ಆಯಿತು ಅವೆಲ್ಲ ಸುಳ್ಳು. ತುಂಬ ಪುರಾತನ ಈ ಕಲ್ಲು, ಆ ಕಾಲದಿಂದನೂ ಬಳಕೆಯಲ್ಲಿ ಇತ್ತಿದು.
ಸೊ ನಿಮ್ಗೆ ಕಾಣ್ತಾ ಇಲ್ಲ ಅಂತ ನಾನು ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅಷ್ಟೇ. ಇಲ್ಲ, ಈ ಕಡೆ ಇಟ್ಕೊಳ್ತೀನಿ ಸೊ that ನಿಮ್ಗೆ ಕಾಣಿಸ್ಬೋದು. ಸೊ ಇದು ನಮಗೆ ಚೆನ್ನಾಗಿ ತೇಕೋಬೇಕು ಇದನ್ನು. ನೋಡಿ, ಇದನ್ನು ತೊಳೆದು ಉಪಯೋಗಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಅಲಮ್ ಸ್ಟೋನ್, ಓಕೆನಾ? ಸೊ ಇದು ಚೆನ್ನಾಗಿ ತೇತ್ಕೊಂಡಿದ್ದೀನಿ ನಾನು ರೋಸ್ ವಾಟ್ರಲ್ಲಿ. ಫೈನ್. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನಾನು ಲೇಪ್ನ. ನೋಡಿ, ನೋಡಿದ್ರಲ್ಲ, ತುಂಬ ಎಫೆಕ್ಟಿವ್. ಎಟ್ಟಾಗೆ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾದ್ರೆ ವೈಟ್ ಟರ್ಮರಿಕ್ಗೆ ಮತ್ತು ಜಾಕಾಯಿಗೆ, ಓಕೆ, ಆಲಮ್ಗೆ ಅದನ್ನು ತೆಗೆದುಕೊಂಡಿದ್ದೀನಿ. ನೋಡಿದ್ರೆ ಎಲ್ಲ ತುಂಬ ಸೂಕ್ಷ್ಮ, ಸ್ವಲ್ಪ ಕೈ ಜಾರ್ತು ಅದು ಬಿದೋಯ್ತು. ಸೊ ಇಲ್ಲಿ ನಾನು ಆಲಮ್ ಇದು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಟ್ರಾನ್ಸ್ಪರೆಂಟ್ ಆಗಿರೋದಿರಬೇಕು. ಓಕೆ, ಎಟ್ಟಾಗೇನು ಇದು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು ನಿಮಗೆ. ಪಾಸ್ ಆದರೆ ಮಾತ್ರ ನೀವು ಯೂಸ್ ಮಾಡೋಕ್ಕೆ ಸಾಧ್ಯ. ಓಕೆ, ಸೊ ಇದನ್ನು ತಗೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. 3 ದಿನದಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರು. ಓಕೆನಾ? ಸೊ ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರೋ ಸ್ವಲ್ಪ ಕಾನ್ಫಿಡೆನ್ಸಲ್ಲಿ ಮಾಡಿ. ಅಯ್ಯೋ ಒಂದು ವಾರ ಮಾಡಿದ್ವಿ, 10 ದಿನ ಮಾಡಿದ್ವಿ, ಒಂದು ತಿಂಗಳು ಮಾಡಿದ್ವಿ, ಹೋಗ್ತಾ ಇಲ್ಲ ಅನ್ನೋರಿಗೆಲ್ಲ ಇವ್ರದ್ದು ಮೆಸೇಜು ಮೋಟಿವೇಶನ್ನು. ಟೈಮ್ ಕೊಡಿ ಅದಕ್ಕೆ. ಎರಡು ವಿಷಯ, ಒಂದು ಸ್ಕಿನ್ ಟೈಪು, ಒಂದು ನಮ್ಮ ಏನಂತೀವಿ ರೆಮಿಡೀಸು. ಸೊ ಪಿಗ್ಮೆಂಟೇಷನ್ನ ವಾಸಿ ಮಾಡೋದ್ರಲ್ಲಿ ನಲಪ ಮರಾಡಿಲಾಗಿದೆ, ಜಾಕಾಯಿಲಾಗಿದೆ, ಆಲಮಲ್ಲಾಗಿದೆ, ತುಳಸಿಲಾಗಿದೆ. ಕೆಲವ್ರದ್ದು ಬೇಗ ಆಗಿದೆ ರೆಮಿಡೀಸು, ಕೆಲವ್ರಿಗೆ ನಿಧಾನ ಆಗಿದೆ, ಬಟ್ ಆಗ್ತಾ ಇದೆ. ಒಂದೇ ಸಲ ಯಾವ ಕನ್ಕ್ಲೂಷನ್ಗೂ ಬರೋಕ್ಕಾಗಲ್ಲ ಅಲ್ವಾ, ಅಯ್ಯೋ ಇದು ಆಗೋದೇ ಇಲ್ಲ ನಮಗೆ ಅಂತ. ನೋಡಿ, ನೀಟಾಗಿ ಎಲ್ಲ ಕಡೆ ಮಸಾಜ್ ಮಾಡ್ಕೊಳ್ಳಿ. ನಾ ಹೇಳ್ದಂಗೆ ಬ್ರ್ಯಾಂಡೆಡ್ ಇರಬೇಕು, ನೀವು ತುಂಬ ದಿನದಿಂದ ಯೂಸ್ ಮಾಡೋದಿರಬೇಕು, ನಿಮ್ಮ ಸ್ಕಿನ್ಗೆ ಸೂಟ್ ಆಗೋದಿರಬೇಕು. ಓಕೆ, ಇದು ಮಸಾಜ್ ಮಾಡಿ 10 ನಿಮಿಷ ಬಿಟ್ಬಿಡ್ತೀನಿ ಮುಖದ ಮೇಲೆ. ಓಕೆನಾ? ಇದು 10 ನಿಮಿಷ ಹೀಗೆ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗ 10 ನಿಮಿಷ ಆಗಿದೆ. ಈಗ ನಾನು ಪ್ಯಾಕ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ ನಟ್ಮೆಗ್ ಅಂದರೆ ಜಾಕಾಯಿದಿದೆ, ಕಸ್ತೂರಿ ಅರ್ಶಿನ ಅಂದರೆ ಬಿಳಿ ಅರ್ಶಿನ ಇದೆ. ಓಕೆ, ಕಸ್ತೂರಿ ಅರ್ಶಿನ ಯಾರ್ಯಾರು ಅಲರ್ಜಿ ಅಂದರೂ ಅವ್ರು ಬಿಳಿ ಅರ್ಶಿನಕ್ಕೆ ಹೋಗ್ಬೋದು. ಮತ್ತು ನಮ್ಮ ಆಲಮ್ ಸ್ಟೋನು, ಸ್ವಲ್ಪ ಗ್ಲಿಸರಿನು, ರೋಸ್ ವಾಟ್ರ್ ಹಾಕಿದ್ದೀನಿ. ಓಕೆ, ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ನೋಡಿ, ಓಕೆನಾ? ಇದೊಂಚೂರು ಸೆಮಿ ಡ್ರೈ ಆಗಲಿ, ಒಂದು 8 ಮಿನಿಟ್ಸ್ ಆ್ಯಂಡ್ ಅಬೋ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಒಂದು 8 ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಬೋದು. ಒಂದು 8 ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೀವು ಆಲಮಿಂದ ಇದನ್ನು ಮಾಡ್ತೀರಾ ಅಂದರೆ ವಾರಕ್ಕೆ 3 ಸಲ ಮಾಡ್ಕೊಳ್ಳಿ. ಓಕೆ, ಡ್ರೈ ಸ್ಕಿನ್ನು ವಾರಕ್ಕೆ 2 ಸಲ, ಆಯಿಲಿ ಸ್ಕಿನ್ನು ವಾರಕ್ಕೆ 3 ಸಲ. ಅನ್ವಾಂಟೆಡ್ ಹೇರ್ಸ್ ಇದೆಯಲ್ಲ, ಸುಮ್ಮನೆ ಆಲಮ್ನ ಫೇಸಲ್ಲಿ ರಬ್ ಮಾಡ್ಕೊತಾ ಬನ್ನಿ. ಅಂಡ್ರಾಮ್ಸಲ್ಲಿ ಕೂದಲಿದೆ ಅಂತ ಹೇಳ್ತಾರಲ್ಲ, ಸ್ಮೆಲ್ ಬರುತ್ತೆ ಅಂತ, ಅದನ್ನು ರಬ್ ಮಾಡ್ತಾ ಬನ್ನಿ, ಜಾದು ಅದು. ನಿಮ್ಗೇನಾರು ಕಸ್ತೂರಿ ಅರಿಶಿನ ಅಲರ್ಜಿ ಅಂತಂದರೆ you can go for white turmeric. Okay, so ನೀಟಾಗಿ ಒಂದು ಸಲ ಫೇಸ್ ವೈಪ್ ಮಾಡ್ಕೊಂಡು ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಪಿಗ್ಮೆಂಟೇಷನ್ಗೆ ರಾಮಬಾಣ ಜಾಕಾಯಿ ಆಲಮ್ ಆ್ಯಂಡ್ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋ ನಮ್ಮ ವೈಟ್ ಟರ್ಮರಿಕ್ ಜೊತೆಗೆ ಗ್ಲಿಸ್ರೀನು moisturiser, rose water moisturiser. So ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. 3 ದಿನದಲ್ಲೂ ಹೋಗುತ್ತೆ, 30 ದಿನದಲ್ಲೂ ಪಿಗ್ಮೆಂಟೇಷನ್ ಹೋಗುತ್ತೆ. 3 ದಿನದಲ್ಲಿ ನಿಮಗೂ ಹೋಗ್ಬೋದು ಅಲ್ವಾ? ಸೊ ನೆಕ್ಸ್ಟ್ ನೀವೇ ಆಗಿರ್ಬೋದು. ಆ ನಿಟ್ಟಿನಲ್ಲಿ ದಯವಿಟ್ಟು ಟ್ರೈ ಮಾಡಿ. ಇಷ್ಟೇ ದಿನ ಟ್ರೈ ಮಾಡಿದ್ದೀರಂತೆ, ಇದನ್ನು ಟ್ರೈ ಮಾಡಿ ನೋಡೋಣ. ಸುಮಾರು ಜನ ಸುಮ್ಮನೆ ಸುಮ್ಮನೆ ಬಂದು ಕಮೆಂಟ್ ಹಾಕೋಕ್ಕೆ ಸಾಧ್ಯ ಅಲ್ಲ ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.